ಡಾಕ್ಟರ್ ಕೃಷ್ಣನ ಕಮಾಲ್. ಒಂದಿನ ಕೃಷ್ಣನಿಗೆ ಡಾಕ್ಟರ್ ಆಗಬೇಕು ಅಂತ ಅನ್ನಿಸ್ತಿತ್ತು. ಗೋಕುಲದಲ್ಲಿ ಒಂದು ಕ್ಲಿನಿಕ್ ಹಾಕಿದ. ಕ್ಲಿನಿಕ್ ಮುಂದೆ ಬೋರ್ಡ್ ಹಾಕಿದ, ಡಾಕ್ಟರ್ ಲಿಟಲ್ ಕೃಷ್ಣ, ಎಲ್ಲ ಸಮಸ್ಯೆಗಳಿಗೆ ಸಿಂಪಲ್ ಸಲಹೆ ಎಂದು. ಮೊದಲ ಗ್ರಾಹಕ ಯಾರು ಅಂತ ಅಂದರೆ ನಂದ. ಮೂಗು ಸೋರಿಸ್ಕೊಂಡು ಬಂದ. ನಂದ ಹೇಳ್ತಾನೆ, ಕೃಷ್ಣ ಡಾಕ್ಟರ್, ನನ್ನ ಮೂಗು ಸೋರ್ತಾ ಇದೆ, ನೆಗಡಿ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ಕೇಳ್ದ. ಅದಕ್ಕೆ ಕೃಷ್ಣ, ಅದಕ್ಕೆ ಏನು ಮಾಡಬೇಕು ಗೊತ್ತಾ? ನೀನು ಬಟಾಟೆ ಬೋಂಡ ತಿಂತೀಯಲ್ಲ, ಅದನ್ನು ತಿನ್ನೋದು ನಿಲ್ಲಿಸ್ಬಿಡು, ಮೂಗು ಸೋರೋದು ನಿಲ್ಲುತ್ತೆ ಅಂತಾನೆ. ಅಷ್ಟರಲ್ಲಿ ಯಶೋದೆ ಬಂದರು, ಕೈಯಲ್ಲಿ ಕೋಲು ಹಿಡ್ಕೊಂಡು. ಯಶೋದೆ ಕೇಳ್ತಾರೆ, ಅಯ್ಯೋ ಕೃಷ್ಣ, ನೀನು ಡಾಕ್ಟರ್ ಆಗಿದೀಯಾ? ಹಾಗಿದ್ರೆ ಸಾಂಬಾರಲ್ಲಿ ಉಪ್ಪು ಕಡಿಮೆ ಆದರೆ ಏನು ಮಾಡಬೇಕು ಹೇಳು ನೋಡೋಣ ಅಂತಾರೆ. ಅದಕ್ಕೆ ಕೃಷ್ಣ, ಅಮ್ಮ ಮೆಂತಿ ಹಾಕಮ್ಮ, ಉಪ್ಪು ಕಡಿಮೆ ಆಗಿಬಿಡತ್ತೆ ಅಂತಾನೆ. ಅಷ್ಟರಲ್ಲಿ ಗೋಪಾಲ ಬಂದರು, ಹೊಟ್ಟೆ ಹಿಡ್ಕೊಂಡು. ಗೋಪಾಲ ಹೇಳ್ತಾರೆ, ಅಯ್ಯೋ ಕೃಷ್ಣ, ನನ್ನ ಹೊಟ್ಟೆ ತುಂಬ ನೋಯ್ತಿದೆ ಕಣೋ, ಏನೋ ಮಾಡೋದು ಅಂತಾರೆ. ಕೃಷ್ಣ, ಏನು ತಿಂದ್ರಿ ಮಾಮ ಅಂತ ಕೇಳ್ತಾನೆ. ಅದಕ್ಕೆ ಗೋಪಾಲ, ಅವತ್ತು ತುಪ್ಪದ ದೋಸೆ, ಐದು ಲಡ್ಡು, ಹತ್ತು ಮೊಸರು ವಡೆ ತಿಂದೆ ಕಣೋ, ಅಷ್ಟಕ್ಕೆ ಹೊಟ್ಟೆ ನೋವ್ತಾ ಇದೆ ಅಂತಾರೆ. ಕೃಷ್ಣ, ಅದಕ್ಕೆ ಹೊಟ್ಟೆ ಕಿಚ್ಕೊಂಡಿದೆ ಮಾಮ, ನಾಳೆ ಉಪವಾಸ ಮಾಡು, ಹೊಟ್ಟೆ ನೋವೆಲ್ಲ ಸರಿ ಹೋಗುತ್ತೆ ಆಯಿತಾ ಅಂತಾನೆ. ಅಷ್ಟರಲ್ಲಿ ಕೃಷ್ಣನೇ ಅಳ್ತಾ ಇರ್ತಾನೆ. ಯಶೋದೆ, ಏನಾಯ್ತು ಕೃಷ್ಣ, ಯಾಕೆ ಅಳ್ತಾ ಇದೀಯಾ ಅಂತಾರೆ. ಕೃಷ್ಣ, ನಾನೇ ಆ ದೋಸೆ, ಲಡ್ಡು, ಮೊಸರು ವಡೆ ನಾನು ತಿಂದಿದ್ದೆ, ನನಗೂ ಎಲ್ಲಿ ಹೊಟ್ಟೆ ನೋವು ಬರುತ್ತಾ ಅಂತಾನೆ. ಎಲ್ಲರೂ ನಗ್ತಾ ಹೋದರು. ಕೃಷ್ಣನ ಡಾಕ್ಟರ್ ಗಿರಿ ಗೋಕುಲದಲ್ಲಿ ಫೇಮಸ್ ಆಯಿತು. ಆದರೆ ಮೂಗು ಸೋರೋದು, ಹೊಟ್ಟೆ ನೋವು, ಉಪ್ಪು ಎಲ್ಲಕ್ಕೂ ಅವನ ಒಂದೇ ಏಡು, ಮಜೆ ಮಜೆ ಮಾತು. ಹೇಗಿತ್ತು ಸ್ಟೋರಿ? ನಗು.